ಶಿರಸಿ ಕಾ ಮಹಾರಾಜನ ಪೋಸ್ಟರ್ ಬಿಡುಗಡೆ ಮಾಡಿದ ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಕಳೆದ ಬಾರಿ ಶಿರಸಿ ಕಾ ಮಹಾರಾಜನಾಗಿ ಅಯ್ಯಪ್ಪ ನಗರದಲ್ಲಿ ಗಜರೂಪಿಯಾಗಿ ಪ್ರತಿಷ್ಠಾಪನೆಗೊಂಡು ಇಡೀ ಭಕ್ತ ಸಮುದಾಯವನ್ನೇ ತನ್ನತ್ತ ಸೆಳೆಯುವಂತೆ ಮಾಡಿದ್ದ ಮಹಾಗಣಪತಿಯು ಈ ಬಾರಿಯೂ ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಭಕ್ತರನ್ನ ಸೆಳೆಯುವಂತೆ ಮಾಡಲು ಸಕಲ ಸಿದ್ಧತೆ ನಡೆಸಿರುವಂತಿದೆ. ಇದಕ್ಕೆ ಅಯ್ಯಪ್ಪ ನಗರದ ಭಕ್ತ ಸಮುದಾಯದ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯವರು ಕೂಡ ಸಮಿತಿಯ ಅಧ್ಯಕ್ಷ ಭಾಸ್ಕರ್ ಬಾಬು ಮಡಗಾಂವ್ಕರ್ ನೇತೃತ್ವದಲ್ಲಿ ಸಂಘಟಿತರಾಗಿ ಗಣೇಶೋತ್ಸವದ ಪೂರ್ವ ಸಿದ್ಧತೆ ನಡೆಸುತ್ತಿದ್ದಾರೆ. ಇದೀಗ ಈ ಸಮಿತಿಯವರು ಶಾಸಕರ ಕಚೇರಿಯಲ್ಲಿ ಶಾಸಕ ಭೀಮಣ್ಣ ಟಿ ನಾಯ್ಕ್ ಇವರಿಂದ 2025ನೇ ವರ್ಷದ ಅಯ್ಯಪ್ಪ ನಗರದ ಸಾರ್ವಜನಿಕ ಗಣಪತಿ ಪೋಸ್ಟರ್ ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಯುವ ನಾಯಕ ಅಶ್ವಿನ್ ಭೀಮಣ್ಣ ನಾಯ್ಕ್ ಹಾಗೂ ಸಮಿತಿಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಮಹಾರಾಜ್ ಗಜಾನನೋತ್ಸವ ಸಮಿತಿ ಇವರ ಆಶ್ರಯದಲ್ಲಿ 21ನೇ ವರ್ಷದ ಈ ಗಣೇಶೋತ್ಸವವನ್ನು ಭಾಳ ಅದ್ಧೂರಿಯಾಗಿ 15 ಅಡಿಗೂ ಎತ್ತರದ, ಲಾಸ್ಟ್ ಇಯರ್ ತುಂಬ ಚೆನ್ನಾಗಿ ಮಾಡಿದರು, ಈ ವರ್ಷವೂ ಕೂಡ ಸ್ವಲ್ಪ ಎತ್ತರವನ್ನು ಮಾಡಿ ಭಾಳ ಅದ್ಭುತವಾಗಿ ಅರ್ಥಪೂರ್ವಕವಾಗಿ ಗಣೇಶ್ ಮೂರ್ತಿಯನ್ನು ಮಾಡೋದ್ರ ಮುಖಾಂತರ ಚೌತಿ ಹಬ್ಬವನ್ನು ಭಾಳ ಅಚ್ಚುಕಟ್ಟಾಗಿ ಅರ್ಥಪೂರ್ವಕವಾಗಿ ಮಾಡಬೇಕು ಅಂತ ವಿನಂತಿ ಅಲ್ಲಿಯ ನಮ್ಮೆಲ್ಲ ಮಂಡಳಿಯ ಸದಸ್ಯರ ಅನಿಸಿಕೆ. ಅದಕ್ಕೆ ಎಲ್ಲ ನಾಗರಿಕರ ಸಹಕಾರ, ಸಲಹೆ ಸಹಕಾರ ಇರಲಿ. ಮತ್ತು ಈ ಚೌತಿ ಅನ್ನುವಂಥದ್ದು ಬಹುತೇಕ ದೇಶದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ನಮ್ಮ ಜಿಲ್ಲೆಯಲ್ಲಿರ್ಬೋದು, ಸಿರ್ಸಿ ಗ್ರಾಮೀಣ ಭಾಗ ಎಲ್ಲರೂ ಕೂಡ ಭಾಳ ಅದ್ಭುತವಾಗಿ ಅರ್ಥಪೂರ್ವಕವಾಗಿ ನಮ್ಮ ಗಣೇಶನ ಹಬ್ಬವನ್ನು ಎಲ್ಲರೂ ಸೇರಿ ಮಾಡುವಂಥದ್ದು. ಈ ಹಬ್ಬವನ್ನು ನಾವೆಲ್ಲರೂ ಕೂಡ ಭಾಳ ಅರ್ಥಪೂರ್ವಕವಾಗಿ ನಡೆಸಬೇಕಾದ್ರೆ ನಾವೆಲ್ಲರೂ ಕೂಡ ಇದಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಕೊಡೋದ್ರ ಮುಖಾಂತರ ಅತ್ಯುತ್ತಮವಾಗಿ ಪ್ರತಿ ವರ್ಷದಂತೆ ಯಾವುದೇ ಗಲಾಟೆ ಗೋಜು ಇಲ್ಲದೇ ಭಾಳ ಚೆನ್ನಾಗಿ ನಡೆಸ್ತಾ ಇದ್ದರು. ಈ ವರ್ಷವೂ ಕೂಡ ಅಷ್ಟೇ ಚೆನ್ನಾಗಿ ನಮ್ಮ ಬರೀ ಸಿರ್ಸಿ ಒಂದೇ ಅಂತಲ್ಲ, ಇಡೀ ನನ್ನ ಕ್ಷೇತ್ರ ಸಿರ್ಸಿ ಸಿದ್ದಾಪುರ ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ಭಾಳ ಅದ್ಭುತವಾಗಿ ನಡೆಸಲಿ ಅನ್ನೋಂಥ ಮಾತನ್ನು ನಾನು ಹೇಳಕ್ಕೆ ಬಯಸ್ತೀನಿ ನಾನು. ಆದರೆ ಈ ಅಯ್ಯಪ್ಪ ನಗರದ ಸಿರ್ಸಿಕಾ ಮಹಾರಾಜ್ ಅನ್ನುವಂಥ ಏನು ಗಣೇಶೋತ್ಸವ ಏನಿದೆಯೋ ಭಾಳ ಅದ್ಭುತವಾಗಿ 15 ಅಡಿಗೂ ಎತ್ತರವಾಗಿರ್ತಕ್ಕಂಥ ಗಣಪತಿಯ ವಿಗ್ರಹವನ್ನು ಈಗಾಗಲೇ ಆರ್ಡರ್ ಕೊಟ್ಟು ಮಾಡಿಸ್ತಾ ಇರುವಂಥದ್ದು. ಇದರ ಭಗವಂತನ ಆಶೀರ್ವಾದನ ಭಾಗದ ಎಲ್ಲ ಜನಗಳು ಕೂಡ ಪಡ್ಕೊಳ್ಬೇಕು ಮತ್ತು ಎಲ್ಲರೂ ಕೂಡ ಅದರಲ್ಲಿ ಭಾಗವಹಿಸೋ ಮುಖಾಂತರ ಈ ಕಾರ್ಯಕ್ರಮವನ್ನು, ಚೌತಿ ಹಬ್ಬವನ್ನು ಭಾಳ ಯಶಸ್ವಿಗೊಳಿಸೋದಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಅನ್ನೋಂಥ ಮಾತನ್ನು ವಿನಂತಿಯನ್ನು ಮಾಡ್ಕೊಳ್ಳೋಕ್ಕೆ ಬಯಸ್ತೀನಿ.
ನಿಮಗೆ ಕೊಂಚ ಬದಲಾವಣೆ ಬೇಕಾ? ಹಾಗೆ ಸ್ವಲ್ಪ ಮನಸ್ಸಿಗೆ ಖುಷಿ ಬೇಕಾ? ಹಾಗಿದ್ರೆ ಮನಸ್ಸಿಗೆ ಖುಷಿ ನಾಲಿಗೆಗೆ ರುಚಿ ಎರಡೂ ಸಿಗೋ ಒಂದೇ ಸ್ಥಳ ಇದೆ, ಅದು ಕೂಡ ನಮ್ಮ ಕುಮಟಾದಲ್ಲಿಯೇ, ದೋಸ್ತಿ hip hop cafe. Day time ಅಲ್ಲಿ ಇದು ಕಪ್ಪು ಗ್ಲಾಸಿನ ಕಟ್ಟಡದಂತೆ ಕಾಣಿಸ್ತಿದ್ರೆ ಈಗಾಗಲೇ ಸಖತ್ ಹೆಸರು ಮಾಡಿದೆ. ಸುಮ್ಮನೆ ಅಲ್ಲಾರಿ, ತಾನು ಕೊಡುವ ಸೇವೆ ಜೊತೆಗೆ ಶುಚಿ ಹಾಗೂ ರುಚಿಯಿಂದ ಮಾಡೋ ತಿನಿಸುಗಳಿಗೆ. ಹಗಲಲ್ಲಿ ಈ ತರ ಕಾಣೋ ದೋಸ್ತಿ ಹಿಪ್ ಹಾಪ್ ಕೆಫೆ ಸಂಜೆ ಆಗ್ತಿದ್ದಂತೆ ಹೇಗೆ ಜಗಮಗಿಸುತ್ತೆ ನೋಡಿ. ಇದಕ್ಕೇನೆ ಅರ್ಧ ಮನಸ್ಸು ಖುಷಿಯಾಗುತ್ತೆ ಅಂತಾದ್ರೆ ಇನ್ನು ಒಳಗೆ ಹೋಗಿ ಜಾಲಿಯಾಗಿ ಕುಳಿತು ಮ್ಯಾನ್ಯೂ ನೋಡಿ ಇಷ್ಟ ಬಂದಿದ್ದನ್ನ ಆರ್ಡರ್ ಮಾಡಿ ಕೂಲ್ ಆಗಿ ಸವಿಯುವಾಗ ಸಿಗುತ್ತಲ್ಲ ಆ ಆನಂದ ಇನ್ನೆಲ್ಲೂ ಸಿಗಲ್ಲ. ಅಂದಾಜು 100ಕ್ಕೂ ಹೆಚ್ಚು ವೆರೈಟಿ ಇಲ್ಲಿ ನಿಮ್ಮನ್ನ ಖುಷಿಪಡಿಸೋಕೆ ಕಾಯ್ತಾ ಇದೆ. ಕುಡಿಯೋಕೆ ಹಲವಾರು ಜ್ಯೂಸ್, ತಿನ್ನೋಕೆ ಹಲವಾರು ice cream, pizza, vada pav, Maggi, noodles, Manchurian, burger, sandwich, French fries, pasta, fried rice, tea, coffee, lassi, milk shake, mocktails ಹಾಗೂ ನಿಮ್ಮ ಮನಸ್ಸು ಹಾಗೂ ಉದರವನ್ನ ತಂಪಾಗಿಸಲು ice cream, Dosti special, gadbad ice cream, rose falooda, royal falooda, fruit salad with ice cream, ಸ್ಕೂಪ್ಸ್ಗಳಲ್ಲಿ vanilla butterscotch, strawberry, pista, mango, pineapple, chocolate, black currant, mango pista, butterscotch ಇದೆ. ಹಾಗೂ ಸ್ಪೆಷಲ್ ಕಾಂಬೋ ಕೂಡ ಇದೆ. ಕಾಂಬೋಗಳಲ್ಲಿ ಎರಡು ತರದ ಕಾಂಬೋಗಳಿವೆ. ಇವೆಲ್ಲವೂ ನಿಮ್ಮ ಮನಸ್ಸನ್ನ ಮುದಗೊಳಿಸುತ್ತೆ. ಆಧುನಿಕ ಶೈಲಿಯ ಇದರ ಸೌಂದರ್ಯ, ಜಗಮಗಿಸುವ ಆಕರ್ಷಕ ಲೈಟ್ಸ್, ನೀಟಾಗಿ ಇಟ್ಟ ಟೇಬಲ್ಸ್, ಸುತ್ತ ನೋಡಿದರೂ ಮತ್ತೆ ಮತ್ತೆ ನೋಡಬೇಕು ಅನ್ನಿಸೋ ವಾಲ್ಗಳ ಮೇಲಿರೋ ಆರ್ಟ್ ಕೇವಲ ಚಂದಕ್ಕೆ ಮಾತ್ರ ಅಲ್ಲ, ಇಲ್ಲಿ ಸಿಗೋ ಪ್ರತಿ ಆಹಾರವು ನಿಮ್ಮ ಮನಸ್ಸಿಗೆ ಆಹ್ಲಾದ ನೀಡೋದ್ರಲ್ಲಿ ಅನುಮಾನವೇ ಇಲ್ಲ. ಆಕರ್ಷಕ ಕಟ್ಟಡ, ಗುಣಮಟ್ಟದ ಸೇವೆ, ನಾಲಿಗೆಗೆ ಹಿತ ನೀಡುವ ರುಚಿ, ಮನಸ್ಸಿಗೆ ಮುದ ನೀಡುವ ವಾತಾವರಣ, ಇವೆಲ್ಲ ನಿಮ್ಮನ್ನ ಖಂಡಿತ ಕಳೆದು ಹೋಗುವಂತೆ ಮಾಡುತ್ತೆ. ಇಲ್ಲಿಯ ಸ್ವಾದದ ಪರಿಚಯ ಉತ್ತರ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ದೇಶೀಯ ಗ್ರಾಹಕರ ಜೊತೆಗೆ ವಿದೇಶಿ ಗ್ರಾಹಕರನ್ನು ತನ್ನತ್ತ ಸೆಳೆದುಕೊಂಡಿದೆ ಅಂದ್ರೆ ತಮಾಷೆ ಅಲ್ಲ. ಒಮ್ಮೆ ನೀವು ಬನ್ನಿ, ಸವಿಯಾದ ಆಹಾರವನ್ನ ಸವಿಯಿರಿ, ಆಮೇಲೆ ನೀವೇ ನಿಮ್ಮವರನ್ನ ಕರೆ ತರ್ತೀರಾ ಇಲ್ಲಿ ಟ್ರೀಟ್ ಕೊಡಿಸೋಕೆ. ವಿಶೇಷವಾಗಿ ನಮ್ಮಲ್ಲಿ ನಿಮಗಾಗಿ ಪಾರ್ಸಲ್ ವ್ಯವಸ್ಥೆ ಕೂಡ ಲಭ್ಯವಿದೆ. ನೀವು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬಸ್ಥರೊಂದಿಗೆ ಒಮ್ಮೆ ಭೇಟಿ ಕೊಡಿ. ದೋಸ್ತಿ ಹಿಪ್ ಹಾಪ್ ಕೆಫೆ, ಕುಮಟಾ, ಹಂದಿಗೋಣ ಶಾಲೆಯ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ 66, ಉತ್ತರ ಕನ್ನಡ ಜಿಲ್ಲೆ. ಮೊಬೈಲ್ ನಂಬರ್ ಲೋಕೇಶ್ 9449175629 ಹಾಗೂ ನಾಗೇಂದ್ರ 8277751992.